Modi, he's a fantastic, I mean, fantastic man.
Modi is a fantastic person ಅಂತ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್. ಅಮೆರಿಕದ ಮಾಜಿ ಅಧ್ಯಕ್ಷ, ಸದ್ಯ ರಿಪಬ್ಲಿಕನ್ ಪಾರ್ಟಿಯ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಈಗೇನೋ ನರೇಂದ್ರ ಮೋದಿ ಫ್ಯಾಂಟಾಸ್ಟಿಕ್ ಪರ್ಸನ್ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅದರ ಹಿಂದೆ ಪ್ರಬಲವಾದ ಕಾರಣ ಇದೆ. ಅವರ ವಿರೋಧ ಪಕ್ಷ ಡೆಮೊಕ್ರೆಟಿಕ್ ಪಾರ್ಟಿ ಕಮಲಾ ಹ್ಯಾರಿಸ್ ಅವರ ಎದುರು ಸ್ಪರ್ಧಿಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಡೊನಾಲ್ಡ್ ಟ್ರಂಪ್ ಗೆಲ್ಲಬೇಕಾಗಿದೆ. ಗೆಲ್ಲಬೇಕು ಅಂತ ಹೇಳಿದರೆ ಅಮೆರಿಕಾದಲ್ಲಿರುವಂಥ ಭಾರತೀಯರ ಸಹಾಯ ಬೇಕೇ ಬೇಕು. ಅಮೆರಿಕಾದಲ್ಲಿ ಭಾರತೀಯರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಭಾರತೀಯರು ವೈದ್ಯರಾಗಿ, ಎಂಜಿನಿಯರ್ಗಳಾಗಿ ಬೇರೆ ಬೇರೆ ವಲಯದಲ್ಲಿ ಸೇವೆ ಸಲ್ಲಿಸ್ತಾ ಲಕ್ಷಾಂತರ ಮಂದಿ ಭಾರತೀಯರು ಅಮೆರಿಕಾದಲ್ಲಿರೋದ್ರಿಂದ ಅವರ ಮತಗಳು ಕೂಡ ಡೊನಾಲ್ಡ್ ಟ್ರಂಪ್ಗೆ ಬಹಳ ಪ್ರಮುಖ. ಇಲ್ಲಿ ನರೇಂದ್ರ ಮೋದಿ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿದರೆ, ನರೇಂದ್ರ ಮೋದಿಯ ಜೊತೆಗೆ ಒಳ್ಳೆಯ ಸ್ನೇಹ ಸಂಬಂಧವನ್ನು ಇರಿಸಿಕೊಂಡ್ರೆ ಭಾರತೀಯರ ಮತಗಳು ಖಚಿತ. ಡೊನಾಲ್ಡ್ ಟ್ರಂಪ್ ಹಲವು ಬಾರಿ ಹೇಳಿದ್ದಾರೆ ಕೂಡ, ಅಂದರೆ ನಾನು ಹಿಂದೂ ಧರ್ಮವನ್ನು ಪ್ರೀತಿಸ್ತೀನಿ, ಭಾರತೀಯ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳಿಗೆ ನಾನು ಮಹತ್ವವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೇನೆ ದೀಪಾವಳಿಯ ಸಂದರ್ಭಗಳಲ್ಲಿ ಆಚರಣೆ, ರಜೆ ಇದೆಲ್ಲವನ್ನು ಕೂಡ ಡೊನಾಲ್ಡ್ ಟ್ರಂಪ್ ಕೂಡ ಕೊಟ್ಟಿದ್ರು. ಡೊನಾಲ್ಡ್ ಟ್ರಂಪ್ ಮಾತ್ರ ಅಲ್ಲ, ಇಡೀ ಅಮೆರಿಕಾದ ರಾಜಕೀಯ ಪಕ್ಷಗಳಿಗೆ ಒಂದು ಕಾಲದಲ್ಲಿ ನರೇಂದ್ರ ಮೋದಿ ಅಂದರೆ ಅಮೆರಿಕಾಗೆ ಕರೆಸಿಕೊಳ್ಳೋದೇ ಅವರನ್ನು ಬೇಡ ಅಂತ ಹೇಳಿ ವೀಸಾವನ್ನೇ ನಿರಾಕರಿಸಲಾಗಿತ್ತು. ಅಂತಹ ನರೇಂದ್ರ ಮೋದಿ ಈಗ ಎಲ್ಲರಿಗೂ ಬೇಕು. ನರೇಂದ್ರ ಮೋದಿ ಬಂದರೆ ಸಾಕು, ಅಮೆರಿಕಾದಲ್ಲಿ ಹಬ್ಬದ ರೀತಿಯ ಆಚರಣೆಯನ್ನು ಮಾಡ್ತಾರೆ, ಅಲ್ಲಿನ ಜನ ಸಂಭ್ರಮಿಸ್ತಾರೆ. ಅಲ್ಲಿನ ಜನ ಸಂಭ್ರಮಿಸ್ತಾರೆ ಅಂತ ಹೇಳಿದರೆ ಅಲ್ಲಿನ ರಾಜಕೀಯ ಪಕ್ಷಗಳು ಕೂಡ ಸಂಭ್ರಮಿಸಲೇಬೇಕು. ಯಾಕೆಂದರೆ ಅದೇ ಜನರ ಮತಗಳಲ್ವಾ ಬೇಕಾಗಿರೋದು. ಹಾಗಾಗಿ ನರೇಂದ್ರ ಮೋದಿ ಅಮೆರಿಕದ ಸೆನೆಟ್ನಲ್ಲಿ ಎರಡೆರಡು ಬಾರಿ ಭಾಷಣ ಮಾಡುವಾಗ ಕೂಡ ನರೇಂದ್ರ ಮೋದಿಯನ್ನ ಇಪ್ಪತ್ತು ಬಾರಿ ಎದ್ದು ನಿಂತು ಚಪ್ಪಾಳೆ ಹೊಡೆದ ಉದಾಹರಣೆ ಇದೆ. ಇದೇ ಕಮಲಾ ಹ್ಯಾರಿಸ್, ಜೋ ಬೈಡೆನ್ ಕೂತ್ಕೊಂಡಿದ್ರು ವೇದಿಕೆಯಲ್ಲಿ. ನರೇಂದ್ರ ಮೋದಿ ಕಮಲಾ ಹ್ಯಾರಿಸ್ರನ್ನ ನೋಡಿ ಭಾರತೀಯ ಮೂಲದವರು ಎಲ್ಲಿದ್ದಾರೆ ಅಂತ ಹೇಳಿ ಕಮಲಾ ಹ್ಯಾರಿಸ್ ಅವ್ರ ಬಗ್ಗೆ ಕೂಡ ಹೇಳಿದ್ರು. ಆದರೆ ಎರಡು ಸಾವಿರದ ಎರಡರಲ್ಲಿ ಆದ ಗೋಧ್ರಾ ಹತ್ಯಾಕಾಂಡ, ಹಾಗೆ ಆಗ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿಯವರಿಗೆ ಕೆಲವು ಕಾರಣಗಳಿಂದ ಅಮೆರಿಕ ವೀಸಾವನ್ನು ನಿರಾಕರಿಸಿತ್ತು. ಅದೇ ಅಮೆರಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಗೆ ರೆಡ್ ಕಾರ್ಪೆಟ್ ಹಾಸಿ welcome ಮಾಡ್ತು. ನರೇಂದ್ರ ಮೋದಿ ಬನ್ನಿ ಅಮೆರಿಕಾಗೆ ಅಂತ ಕರೀತು. ಬರಾಕ್ ಒಬಾಮಾ ಆತ್ಮೀಯವಾಗಿ ಸ್ವಾಗತಿಸಿದರು.
ಅಮೇರಿಕಾ ನರೇಂದ್ರ ಮೋದಿಯನ್ನ ಸ್ವಾಗತಿಸೋದರ ಹಿಂದೆ ಹಲವು ಕಾರಣಗಳಿದೆ. ಈಗ ನರೇಂದ್ರ ಮೋದಿ ಅಮೆರಿಕಾಗೆ ಹೊರಟಿದ್ದಾರೆ. ಅದು ಅಲ್ಲಿ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಕ್ವಾಡ್ ಶೃಂಗ ಇದೆ, ವಿಶ್ವಸಂಸ್ಥೆಯ ಸಭೆ ಇದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೂ ಮೂರು ದಿನಗಳ ಕಾಲ ಅಮೆರಿಕ ಪ್ರವಾಸದಲ್ಲಿ ಮೋದಿ ಇರ್ತಾರೆ. ಜಾಗತಿಕ ಕಂಪನಿಗಳ ಸಿಇಒಗಳ ಜೊತೆ ಕೂಡ ಸಭೆ ನಿಗದಿಯಾಗಿದೆ. ಭಾರತಕ್ಕೆ ಒಂದಷ್ಟು ಹೂಡಿಕೆಯನ್ನು ತರುವಲ್ಲಿ ನರೇಂದ್ರ ಮೋದಿ ಕೂಡ ಈ ಸಭೆಗಳನ್ನು ನಡೆಸಿ ಬರಬೇಕಾಗಿದೆ, ಹಾಗಾಗಿ ಹೋಗ್ತಾ ಇದ್ದಾರೆ. ಆದರೆ ಸದ್ಯ Prime Minister Modi is fantastic ಅಂತ ಅಮೆರಿಕ welcome ಮಾಡೋದಕ್ಕೆ ಅಲ್ಲಿನ ಚುನಾವಣೆ ಕಾರಣ. ಅಲ್ಲಿ ರಿಪಬ್ಲಿಕನ್ ಪಾರ್ಟಿಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ಗೆ ಕೂಡ ನರೇಂದ್ರ ಮೋದಿ ಆತ್ಮೀಯರಿದ್ದಾರೆ. ಇನ್ನೊಂದು ಕಡೆ ಅಮೆರಿಕದಲ್ಲಿ ಯಾರು ಅಧ್ಯಕ್ಷರಾದರೂ ಕೂಡ ಭಾರತ ಅಮೆರಿಕ ಸಂಬಂಧ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ನರೇಂದ್ರ ಮೋದಿ ಎಲ್ಲರ ಜೊತೆಗೂ ಸಮನಾದ ಅಂತರವನ್ನು ಕಾಪಾಡಿಕೊಂಡಿದ್ದಾರೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂದರೆ, ಇತ್ತೀಚೆಗೆ ಟೆಕ್ಸಾಸ್ ಯೂನಿವರ್ಸಿಟಿಗೆ ಹೋಗಿ rahul gandhi ಭಾಷಣವನ್ನು ಮಾಡಿದ್ರು. ಅಲ್ಲಿ ಭಾರತದಲ್ಲಿ ನಿರುದ್ಯೋಗ ಇದೆ, ಸಮಸ್ಯೆಗಳಿದೆ, ನರೇಂದ್ರ ಮೋದಿ ಆಡಳಿತದಲ್ಲಿ ಸಮಸ್ಯೆ ಇದೆ, ಪ್ರಜಾಪ್ರಭುತ್ವಕ್ಕೆ ತೊಂದರೆ ಇದೆ ಅಂತ rahul gandhi ಭಾಷಣ ಮಾಡಿದ್ರು. ಆದರೆ Donald Trump Modi is fantastic ಅಂತ ಹೇಳ್ತಾರೆ, rahul gandhi ಮೋದಿ ಸರಿ ಇಲ್ಲ ಅಂತ ಹೇಳ್ತಾರೆ. rahul gandhi ಹೋಗಿ ಡೊನಾಲ್ಡ್ ಟ್ರಂಪ್ರನ್ನ ಭೇಟಿ ಆಗೋದಿಲ್ಲ. rahul gandhi ಭೇಟಿ ಆಗೋದಿದ್ರೆ ಜೋ ಬೈಡೆನ್, ಕಮಲಾ ಹ್ಯಾರಿಸ್ರನ್ನ ಭೇಟಿ ಆಗ್ತಾರೆ ಅನ್ಸುತ್ತೆ. ಹಾಗೆ d k shivakumar rahul gandhi ಇದ್ದಾಗಲೇ ಅಮೆರಿಕಾಗೆ ಹೋಗಿದ್ರು, ಅಲ್ಲಿದ್ದಾಗ ಇವರು ಕೂಡ ಭೇಟಿ ಆಗ್ತಾರೆ. ಈ ಕಮಲಾ ಹ್ಯಾರಿಸ್ರಿಗೆ ಬ್ಯಾಕ್ ಸಪೋರ್ಟನ್ನು ಮಾಡಲಾಗ್ತಾ ಇದೆ, rahul gandhi ಮತ್ತವರ ತಂಡ ಸಪೋರ್ಟ್ ಮಾಡ್ತಾ ಇದೆ ಅಂತ ಚರ್ಚೆ ಆಗ್ತಾ ಇವೆ. ಅಂದರೆ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಕೂಡ ಭಾರತ ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇದೆಯಾ? ನರೇಂದ್ರ ಮೋದಿ ಡೊನಾಲ್ಡ್ ಟ್ರಂಪ್ ಅವರ ಪರವಾಗಿ, ಕಮಲಾ ಹ್ಯಾರಿಸ್ ಪರವಾಗಿ rahul gandhi ನಿಂತ್ಕೋತಾ ಇದ್ದಾರಾ? ಅಮೆರಿಕದ ಚುನಾವಣೆ ಕೂಡ ಭಾರತವನ್ನು ಅವಲಂಬಿಸಿ ಭಾರತದ ನಾಯಕರನ್ನ ಕರೆಸಿಕೊಳ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಅಂದರೆ ನರೇಂದ್ರ ಮೋದಿ ಹೋಗ್ತಾ ಇರೋದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಅಂದರೆ ಅಮೆರಿಕಾದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಕೂಡ ಭಾರತದ ಪ್ರಭಾವ ಇದೆಯಾ? rahul gandhi ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ಆಗ್ತಾ ಇರುವಾಗ ಅಮೆರಿಕಾಗೆ ಹೋಗ್ತಾರೆ, ಹಾಗೆ ತೆಲಂಗಾಣ ಮುಖ್ಯಮಂತ್ರಿ ಹೋಗ್ತಾರೆ, ಹಾಗೆಯೇ ಎಂ ಕೆ ಸ್ಟಾಲಿನ್ ಕೂಡ ಹೋಗ್ತಾರೆ. ಇವರೆಲ್ಲರೂ ಅಂದರೆ ನರೇಂದ್ರ ಮೋದಿ ವಿರೋಧಿ ಕೂಟದಲ್ಲಿದ್ದಾರೆ, ಪ್ರತಿಪಕ್ಷದಲ್ಲಿದ್ದಾರೆ. ಇವರು ಹೋಗ್ತಾರೆ. ಕಮಲಾ ಹ್ಯಾರಿಸ್ಗೆ ಇವರ ಸಂಪರ್ಕ ಇದೆ, ಸೊ ಇವರು ಅಮೆರಿಕದ ಡೆಮೊಕ್ರೆಟಿಕ್ ಪಾರ್ಟಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಚರ್ಚೆಗಳಾಗ್ತಾ ಇರುವಾಗ ನರೇಂದ್ರ ಮೋದಿಗೆ ಫ್ಯಾಂಟಾಸ್ಟಿಕ್ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ, ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ. ಡೊನಾಲ್ಡ್ ಟ್ರಂಪ್ ಮೇಲೆ ದಾಳಿ ಕೂಡ ಆಯಿತು, ಅಂದರೆ ಅವರ ಮೇಲೆ ಗುಂಡಿನ ದಾಳಿ ಆಯಿತು, ಕ್ಷಣ ಮಾತ್ರದಲ್ಲಿ ತಪ್ಪಿಸ್ಕೊಂಡ್ರು. ಮೊನ್ನೆ ಕೂಡ ಮತ್ತೊಮ್ಮೆ ದಾಳಿ ಆಯಿತು. ಸೊ ಈ ರೀತಿಯಲ್ಲಿ ವಿರೋಧ ಪಕ್ಷದಲ್ಲಿ ಸದ್ಯಕ್ಕೆ ಪ್ರತಿಪಕ್ಷದಲ್ಲಿ ಕೂತಿರುವಂಥ ಡೊನಾಲ್ಡ್ ಟ್ರಂಪ್ ಈ ಬಾರಿ ಗೆಲುವಿಗೆ ಹತ್ತಿರದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನರೇಂದ್ರ ಮೋದಿಯನ್ನ ಸ್ನೇಹಿತ ಅಂತ ಕರೀತಾರೆ ಡೊನಾಲ್ಡ್ ಟ್ರಂಪ್. ಮೋದಿ ಎಲ್ಲರ ಜೊತೆಗೂ ಸಮನಾದಂಥ ಸಂಬಂಧವನ್ನು ಕಾಪಾಡಿಕೊಂಡಿದ್ರು ಕೂಡ ಎಲ್ಲೋ ಟ್ರಂಪ್ ಸ್ವಲ್ಪ ಭಾರತೀಯ ಏನು ಈ ಸಂಪ್ರದಾಯ ಸಂಸ್ಕೃತಿಗಳಿಗೆ ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಟ್ರಂಪ್ಗೆ ನರೇಂದ್ರ ಮೋದಿ ಜೊತೆ ಹೆಚ್ಚಿನ ಸ್ನೇಹ ಇದೆ, ಹಾಗೆ ಭಾರತೀಯರಿಗೆ ವಿಶೇಷವಾದಂತಹ ಒಂದು ಒಲವಿದೆ ಭಾರತೀಯರ ಬಗ್ಗೆ ಅನ್ನುವಂಥದ್ದು. ಇನ್ನೊಂದು ಕಡೆ ಕಮಲಾ ಹ್ಯಾರಿಸ್, ಜೋ ಬೈಡೆನ್ ಅಂಥದ್ದೊಂದು ವಿಶೇಷವಾದಂಥ ಒಲವನ್ನು ಹೊಂದಿಲ್ಲ ಅನ್ನೋದು. ಆದರೆ ಇದೇ ಜೋ ಬೈಡೆನ್ ನರೇಂದ್ರ ಮೋದಿ ಅಮೆರಿಕಾಗೆ ಬಂದಾಗ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿದ್ರು. ಹಾಗೆ ಜಿ ಟ್ವೆಂಟಿ ಶೃಂಗದಲ್ಲಿ, ಜಿ ಸೆವೆನ್ ಸಮಿಟ್ಗಳಲ್ಲೆಲ್ಲ ಕೂಡ ನರೇಂದ್ರ ಮೋದಿಯನ್ನು ಸೆಂಟರ್ ಸ್ಟೇಜ್ನಲ್ಲಿ ನಿಲ್ಲಿಸಿ ಅವರಿಗೆ ಆತ್ಮೀಯವಾಗಿ ಬರಮಾಡ್ಕೊಂಡಿದ್ರು. ಅಂದರೆ ಹಿಂದಿನ ದಿನಗಳಲ್ಲಿ ಹೇಗೆ ಮನಮೋಹನ್ ಸಿಂಗ್ ಇದ್ದಾಗ ಭಾರತವನ್ನು ಒಂದು ಮೂಲೆಗುಂಪು ಮಾಡಲಾಗ್ತಾ ಇತ್ತು, ಅಥವಾ ಮನಮೋಹನ್ ಸಿಂಗ್ಗೆ ಮೂಲೆಗುಂಪು ಆಗ್ತಾ ಇದ್ರು, ಆ ರೀತಿಯಲ್ಲಿ ಇಲ್ಲ. ನರೇಂದ್ರ ಮೋದಿಗೆ ವಿಶೇಷವಾದಂಥ ಗೌರವವನ್ನು ಕೊಡ್ತಾರೆ ಅಮೆರಿಕಾದ ಅಧ್ಯಕ್ಷರು. ಹಾಗಾಗಿ ಈ ಬಾರಿ ಅಧ್ಯಕ್ಷರಾಗೋದು ಡೊನಾಲ್ಡ್ ಟ್ರಂಪ್ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ. ಯಾಕೆಂದರೆ ಗುಂಡಿನ ದಾಳಿ ಆದ ನಂತರ ಅವರ ಬಗ್ಗೆ ಸಿಂಪ್ಲಿಸಿಟಿ ಬಂದಿದೆ. ಇನ್ನು ಜೋ ಬೈಡೆನ್ ಅಧ್ಯಕ್ಷೀಯ ಏನು ಸ್ಪರ್ಧೆಯಿಂದ ಹಿಂದೆ ಸರಿದು ಕಮಲಾ ಹ್ಯಾರಿಸ್ರಿಗೆ ಅವಕಾಶ ಮಾಡಿಕೊಟ್ಟಾಗ ಅಲ್ಲಿಯವರೆಗೂ ಜೋ ಬೈಡೆನ್ ಅಂತಲೇ ಇತ್ತು ಸ್ಪರ್ಧೆ. ಆದರೆ ಆಮೇಲೆ ಲೆಕ್ಕಾಚಾರ ಬದಲಾಯಿತು. ಅವರ ಅನಾರೋಗ್ಯದ ಕಾರಣದಿಂದ ಕಮಲಾ ಹ್ಯಾರಿಸ್ ಬಂದರು. ಈಗ ಇವರಿಗೆ ಅಷ್ಟರ ಮಟ್ಟಿಗೆ ಇವರು ಸ್ಟ್ರಾಂಗ್ ಇಲ್ಲ ಡೊನಾಲ್ಡ್ ಟ್ರಂಪನ್ನು ಸೋಲಿಸುವ ಮಟ್ಟಿಗೆ. ಸದ್ಯ ಜನರ ಒಲವು ಕೂಡ ರಿಪಬ್ಲಿಕನ್ ಪಾರ್ಟಿ ಕಡೆಗೆ ಇದೆ. ಡೆಮೊಕ್ರೆಟಿಕ್ ಪಾರ್ಟಿ ಈಗ ಈಗ ಕಳೆದಂಥ ಏನು ಅವಧಿ ಇತ್ತು, ಆ ಅವಧಿಯಲ್ಲಿ ಅಷ್ಟಾಗಿ ಕೆಲಸ ಮಾಡಿಲ್ಲ. ಇದೆಲ್ಲ ಚರ್ಚೆಗಳಾಗ್ತಾ ಇರುವಾಗ ನರೇಂದ್ರ ಮೋದಿ ಕೂಡ ಅಮೆರಿಕಾಗೆ ಹೋಗ್ತಾ ಇದ್ದಾರೆ. ನರೇಂದ್ರ ಮೋದಿ ಅಮೆರಿಕಾಗೆ ಹೋಗಿದ್ದು, ಇತ್ತೀಚೆಗೆ rahul gandhi ಹೋಗಿ ಬಂದಿದ್ದಾರೆ. ಹೋಗಿ ಬಂದಾಗ ಬಹಳಷ್ಟು ಚರ್ಚೆ ಆಗಿತ್ತು, ಅವರು ಭಾರತವನ್ನೇ ಬೈತಾ ಇದ್ದಾರೆ rahul gandhi ಅಮೆರಿಕಾದಲ್ಲಿ ಹೋಗಿ, ಅಂದರೆ ಮನೆಯಲ್ಲಿ ಇರುವ ಸಮಸ್ಯೆನ ಬೀದಿಲಿ ನಿಂತ್ಕೊಂಡು ಬೈತಾ ಇದ್ದಾರೆ. ಇದು ಬೀದಿಯವ್ರಿಗೆಲ್ಲ ಮನೆ ಮರ್ಯಾದೆ ತೆಗೆಯುವಂಥ ಕೆಲಸ. rahul gandhi ಭಾರತದ ಮಾನವನ್ನ ಬೀದಿಲಿ ನಿಂತು ಕಳೀತಾ ಇದ್ದಾರೆ, ಅಮೆರಿಕಾದಲ್ಲಿ ನಿಂತು ಕಳೀತಾ ಇದ್ದಾರೆ. ಸೊ ಭಾರತದ ಸಮಸ್ಯೆಯನ್ನು ಭಾರತದ ಸಂಸತ್ತಿದೆ, ಲೋಕಸಭೆ ಇದೆ, ಅಲ್ಲೇ ಪರಿಹಾರ ಮಾಡ್ಕೋಬೋದಲ್ವಾ ಅನ್ನೋದು rahul gandhi ಬಗ್ಗೆ ಆಕ್ರೋಶ ವ್ಯಕ್ತ ಆಗಿತ್ತು. ಈಗ ಮೋದಿ ಅಮೆರಿಕಾಗೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇದು ಎಂಥ ಪರಿಣಾಮ ಬೀರಬಹುದು? ಇದು ಎರಡೂ ಪಕ್ಷ, ಕಮಲಾ ಹ್ಯಾರಿಸ್ ಅವರು ಹಾಗೆ ಡೊನಾಲ್ಡ್ ಟ್ರಂಪ್ ನರೇಂದ್ರ ಮೋದಿಯನ್ನು ಎಷ್ಟು ಸ್ವಾಗತಿಸ್ತಾರೋ, ಎಷ್ಟು welcome ಮಾಡ್ತಾರೋ ಅದರ ಮೇಲೆ ಭಾರತೀಯರ ಮತಗಳು ಆ ಒಂದು ಪಕ್ಷಕ್ಕೆ ಬೀಳುವಂಥ, ಅಂದರೆ ಭಾರತೀಯರ ಒಲವು ಆ ಪಕ್ಷದ ಕಡೆ ಹೊರಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಮೆರಿಕ ಕೂಡ ನರೇಂದ್ರ ಮೋದಿಯನ್ನು ಬಿಗ್ಗಾಗಿ welcome ಮಾಡಿ ಅವರಲ್ಲಿ ಒಳ್ಳೆಯ ಸಂಬಂಧವನ್ನು ಇಟ್ಕೊಳ್ಳೋದಕ್ಕೆ ಕಾಯ್ತಾ ಇದೆ. ಇದೆಲ್ಲದರ ಹಿಂದೆ ಇರೋದಿಷ್ಟೇ, ಭಾರತದ ಜನಸಂಖ್ಯೆ ತುಂಬ ದೊಡ್ಡದಾಗಿದೆ, ಭಾರತದ ಜನ ಜಗತ್ತಿನ ಎಲ್ಲ ಕಡೆ ಇದ್ದಾರೆ, ಎಲ್ಲಿ ಹೋದರೂ ಕೂಡ ಭಾರತೀಯರಿದ್ದಾರೆ. ಭಾರತೀಯರು ಅಲ್ಲಿರೋದ್ರಿಂದ ಭಾರತೀಯರ ಸಹಾಯ ಸಹಕಾರ ಆ ದೇಶಕ್ಕೆ ಬೇಕಾಗಿರುತ್ತೆ. ಹಾಗಾಗಿ ಭಾರತಕ್ಕೆ ಕೂಡ ಆ ಒಂದು ಗೌರವ ಸಿಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ಭಾರತೀಯರು ಯಾವುದೇ ದೇಶಗಳಲ್ಲಿ ಕೂಡ ಅತ್ಯಂತ ಗೌರವದಿಂದಿದ್ದಾರೆ. ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳಲ್ಲಿ ಅಥವಾ ಅಪರಾಧ ಪ್ರಕರಣಗಳಲ್ಲಿ ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಇರೋದ್ರಿಂದ ಭಾರತೀಯರ ಬಗ್ಗೆ ಎಲ್ಲ ದೇಶಗಳಲ್ಲೂ ಕೂಡ ಒಂದು ವಿಶೇಷ ಗೌರವ ಇದೆ. ಈಗ ಅಮೆರಿಕಾದಲ್ಲಿ ಕೂಡ ಅದಿದೆ. ಈಗ ನರೇಂದ್ರ ಮೋದಿ ಹೋಗ್ತಾ ಇರೋದು ಹಾಗಾಗಿ ಗಮನ ಸೆಳೀತಾ ಇದೆ.
In India, which is a very big abuser, uh, he happens to be coming to meet me next week. And Modi, he's a fantastic, I mean, fantastic man. These, a lot of these leaders are fantastic. You have to understand one thing. They're dealing, they're a hundred percent. These people are the sharpest people. They're not a little bit backward. They're not, they are at the top. You know the expression, they're at the top of their game, and they use it against us. But India is very tough.